ಸ್ನೇಹಿತರೆ ನಮಸ್ಕಾರ. Shivamogga ಒಂದು ಸುಂದರ ನಗರ, ಕರ್ನಾಟಕದ ಹೃದಯ ಭಾಗದಲ್ಲಿದೆ. ಈ ನಗರವನ್ನ Malenadina Hebbagilu ಅಂತ ಎಲ್ಲರೂ ಗೌರವದಿಂದ ಕರೀತಾರೆ. ತುಂಗಾ ನದಿಯ ತೀರದಲ್ಲಿ ನೆಲೆಸಿರುವ Shivamogga ಸಮುದ್ರ ಮಟ್ಟದಿಂದ ಸುಮಾರು ಐನೂರ ಅರವತ್ತೊಂಬತ್ತು ಮೀಟರ್ ಎತ್ತರದಲ್ಲಿದೆ. Shivamogga ಎಂಬ ಹೆಸರಿನ ಬಗ್ಗೆ ಹಲವು ಕಥೆಗಳಿವೆ. ಕೆಲವರು ಇದನ್ನ ಶಿವನ ಮುಖ ಅಂತ, ಇನ್ನು ಕೆಲವರು ಸಿಹಿ ಮೊಗ್ಗೆ ಎಂದು ಅರ್ಥೈಸ್ತಾರೆ. ಈ ಪ್ರದೇಶ ಸಂಪೂರ್ಣ ಹಸಿರಿನಿಂದ ಕೂಡಿದ್ದು ನದಿಗಳು, ಬೆಟ್ಟಗಳು ಮತ್ತು ಕಾಡುಗಳಿಂದ ತುಂಬಿದೆ. ಹವಾಮಾನ ಸದಾ ತಂಪಾಗಿರ್ತದೆ. ಇಲ್ಲಿ ಬೆಳಿಗ್ಗೆ ಹಕ್ಕಿಗಳ ಶಬ್ದ, ಸಂಜೆ ಹೊತ್ತಿನ ಮಳೆ ಮತ್ತು ನದಿ ತೀರದ ತಂಪಾದ ಗಾಳಿ ಜನರಿಗೆ ನೆಮ್ಮದಿಯನ್ನು ಕೊಡುತ್ತದೆ. Shivamogga ನಿಜವಾದ ಅರ್ಥದಲ್ಲಿ ಪ್ರಕೃತಿಯ ಆಶೀರ್ವಾದ ಪಡೆದ ಪ್ರದೇಶವಾಗಿದೆ. Shivamogga Malenadu ಭಾಗಕ್ಕೆ ಸೇರಿದ್ದು ಪಶ್ಚಿಮ ಘಟ್ಟದ ಪಾದ ಭಾಗದಲ್ಲಿದೆ. ಇಲ್ಲಿ ಬೆಟ್ಟಗಳ ಮಧ್ಯೆ ಹರಿಯುವ ಹೊಳೆಗಳು, ದಟ್ಟವಾದ ಕಾಡುಗಳು, ನದಿ ತೀರದ ಹಳ್ಳಿಗಳು ಹಾಗೂ ಜಲಪಾತಗಳು ನಿಜಕ್ಕೂ ಮನಸೆಳೆಯುವಂತಿವೆ. ಮಳೆಗಾಲ ಬಂದ್ರೆ ಈ ಪ್ರದೇಶ ಹಸಿರು ಹಾಸಿನಂತಾಗ್ತದೆ. ಜೂನ್ನಿಂದ ಅಕ್ಟೋಬರ್ವರೆಗೆ ಭಾರೀ ಮಳೆಯಾಗ್ತದೆ. ಬೇಸಿಗೆಯು ಹೆಚ್ಚು ಬಿಸಿಯಾಗದೆ ಹವಾಮಾನ ಸುಸಹ್ಯವಾಗಿರುತ್ತದೆ. ತುಂಗ, ಭದ್ರಾ, ಕುಮುದ್ವತಿ ಮತ್ತು ವಾರಾದ ನದಿಗಳು ಈ ಭಾಗದ ಜೀವನಾಡಿಗಳಾಗಿವೆ. ಹಳ್ಳಿಗಳ ಸುತ್ತಮುತ್ತಲಿನ ಬೆಟ್ಟದ ದಾರಿಗಳು, ಕಾಡು ಮಾರ್ಗಗಳು ಮತ್ತು ನದಿ ತೀರದ ಹಳ್ಳಿಗಳು ಪ್ರಕೃತಿ ಪ್ರಿಯರ ಮನಗೆಲ್ತವೆ. ಶಿವಮೊಗ್ಗಕ್ಕೆ ಒಮ್ಮೆ ಬಂದವರು ಮತ್ತೆ ಮರಳಿ ಬಾರದೆ ಇರಲಾರರು ಎಂಬ ಮಾತಿದೆ. ಎರಡ್ ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ Shivamogga ಜಿಲ್ಲೆಯು ಸುಮಾರು ಹದಿನೇಳು ಲಕ್ಷಕ್ಕಿಂತ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿವೆ. ಹೆಚ್ಚಿನವರು ಹಳ್ಳಿಗಳಲ್ಲಿ ವಾಸಿಸ್ತಾ ಇದ್ದು ಅವರ ಬದುಕು ಕೃಷಿಯ ಮೇಲೆ ಅವಲಂಬಿತವಾಗಿದೆ. ಇಲ್ಲಿನ ರೈತರು ಅಡಿಕೆ, ಅಕ್ಕಿ, ಜೋಳ, ಮೆಣಸು, ಕಬ್ಬು ಮತ್ತು ತೆಂಗಿನಕಾಯಿ ಬೆಳೆಗಳನ್ನು ಬೆಳೀತಾರೆ. ಕೆಲವರು ಪಶುಪಾಲನೆ ಮತ್ತು ಹಣ್ಣು ತರಕಾರಿಗಳ ಬೆಳೆಗಳನ್ನು ಬೆಳೆಯೋದ್ರಲ್ಲಿ ತೊಡಗಿಸಿಕೊಂಡಿದ್ದಾರೆ. ನಗರ ಭಾಗದಲ್ಲಿ ಸಣ್ಣ ಕೈಗಾರಿಕೆಗಳು, ವ್ಯಾಪಾರ, ಶಿಕ್ಷಣ ಮತ್ತು ಸರ್ಕಾರಿ ಉದ್ಯೋಗಗಳು ಹೆಚ್ಚಾಗಿವೆ. ಇತ್ತೀಚಿನ ವರ್ಷಗಳಲ್ಲಿ ಯುವಕರು ತಂತ್ರಜ್ಞಾನ, ಬ್ಯಾಂಕಿಂಗ್ ಮತ್ತು ಸರ್ಕಾರಿ ಸೇವೆಗಳಲ್ಲಿ ಮುಂದೆ ಬರ್ತಿದ್ದಾರೆ. Shivamogga ಇಂದಿನ ದಿನಗಳಲ್ಲಿ ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಬೆಳೆಯುತ್ತಿರುವ ಜಿಲ್ಲೆಯಾಗಿದೆ. ಶಿವಮೊಗ್ಗದ ಇತಿಹಾಸ ತುಂಬಾ ಶ್ರೀಮಂತವಾಗಿದೆ. ಈ ಭಾಗವನ್ನ ಚಾಳುಕ್ಯರು, ಹೊಯ್ಸಳರು, ವಿಜಯನಗರ ಸಾಮ್ರಾಜ್ಯ ಮತ್ತು ಕೆಳದಿ ನಾಯಕರು ಆಳಿದ್ರು. ಅವರ ಕಾಲದಲ್ಲಿ ನಿರ್ಮಿಸಲಾದ ದೇವಸ್ಥಾನಗಳು, ಕೋಟೆಗಳು ಮತ್ತು ಹಳೆಯ ಸ್ಮಾರಕಗಳು ಎಂದಿಗೂ ಶಿವಮೊಗ್ಗದ ಇತಿಹಾಸವನ್ನ ಹೇಳ್ತವೆ. ಶಿವಮೊಗ್ಗದ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಪ್ರಾಚೀನ ಸಂಸ್ಕೃತಿಯ ಗುರುತುಗಳು ಕಾಣ್ತವೆ. ಪ್ರವಾಸಿಗರ ದೃಷ್ಟಿಯಿಂದ Shivamogga ಒಂದು ಅಮೂಲ್ಯ ಸ್ಥಳ. ಜೋಗ ಜಲಪಾತ, ಕಂಚಿಕಲ್ ಜಲಪಾತ, ಸಾಕ್ರೆಬೈಲು ಹಕ್ಕಿಗಳ ವೀಕ್ಷಣಾ ಕೇಂದ್ರ, ತೀರ್ಥಹಳ್ಳಿ, ಕೇಂದಡ ಕಾಡುಗಳು ಮತ್ತು ಕುದುರೆಮುಖ ಪರ್ವತ ಪ್ರದೇಶಗಳು ಜನರನ್ನ ಸೆಳೀತವೆ. ಇಲ್ಲಿ ಪ್ರಕೃತಿಯ ನಿಜವಾದ ಸೌಂದರ್ಯವನ್ನು ಕಾಣಬಹುದು. ಹಳ್ಳಿಗಳ ಜನರ ಸರಳತೆ ಮತ್ತು ಆತಿಥ್ಯವು ಎಲ್ಲರ ಮನದಲ್ಲಿ ಉಳಿತದೆ. ಶಿವಮೊಗ್ಗದಲ್ಲಿ ಶಿಕ್ಷಣದ ಕ್ಷೇತ್ರವು ತುಂಬಾ ಉತ್ತಮವಾಗಿದೆ. ಇಲ್ಲಿನ ಶಾಲೆಗಳು ಮತ್ತು ಕಾಲೇಜುಗಳು ರಾಜ್ಯದ ವಿವಿಧ ಭಾಗಗಳಿಂದ ವಿದ್ಯಾರ್ಥಿಗಳನ್ನು ಆಕರ್ಷಿಸುತ್ತದೆ.
ಅನೇಕ ಎಂಜಿನಿಯರಿಂಗ್, ಕೃಷಿ ಮತ್ತು ವೈದ್ಯಕೀಯ ಕಾಲೇಜುಗಳು ಇಲ್ಲಿವೆ. ನಗರದಲ್ಲಿ ಸಾರಿಗೆ ವ್ಯವಸ್ಥೆ ಸುಲಭವಾಗಿದ್ದು ರಸ್ತೆ, ರೈಲು ಮತ್ತು ವಿಮಾನ ಸಂಪರ್ಕಗಳು ಉತ್ತಮವಾಗಿವೆ. Shivamogga ವಿಮಾನ ನಿಲ್ದಾಣ ಕಾರ್ಯಾರಂಭವಾದ ನಂತರ ಪ್ರಯಾಣ ಸುಗಮವಾಗಿದೆ. ಸರ್ಕಾರ ಗ್ರಾಮ ಮತ್ತು ನಗರಗಳ ನಡುವಿನ ಅಂತರ ಕಡಿಮೆ ಮಾಡಲು ಹಲವು ಯೋಜನೆಗಳನ್ನು ಜಾರಿಗೆ ತಂದಿದೆ. ಸಾರ್ವಜನಿಕ ಸೇವೆಗಳು, ಆಸ್ಪತ್ರೆಗಳು, ರಸ್ತೆ ನಿರ್ಮಾಣ, ಕುಡಿಯುವ ನೀರಿನ ಯೋಜನೆಗಳು ಸೇರಿ ಉತ್ತಮ ರೀತಿಯಲ್ಲಿ ಎಲ್ಲವೂ ನಡೀತಾ ಇದೆ. ಇಂದಿನ Shivamogga ವೇಗವಾಗಿ ಬೆಳೆಯುತ್ತಿರುವ ನಗರವಾಗಿದೆ. ಇದು ಸ್ಮಾರ್ಟ್ ಸಿಟಿ ಯೋಜನೆಗೆ ಸೇರಿದೆ ಮತ್ತು ಮುಂದಿನ ವರ್ಷಗಳಲ್ಲಿ ಕರ್ನಾಟಕದ ಪ್ರಮುಖ ನಗರಗಳಲ್ಲಿ ಒಂದಾಗುವ ನಿರೀಕ್ಷೆ ಇದೆ. ಕೃಷಿ, ಕೈಗಾರಿಕೆ, ಪ್ರವಾಸೋದ್ಯಮ ಮತ್ತು ಶಿಕ್ಷಣ ಹೊಸ ಅಭಿವೃದ್ಧಿ ಪಡೀತಾ ಇದೆ. ಪರಿಸರ ಸಂರಕ್ಷಣೆಗೂ ಜನರು ಹೆಚ್ಚಿನ ಪ್ರಾಮುಖ್ಯತೆ ನೀಡುತ್ತಿದ್ದಾರೆ. ಹಸಿರು ಪ್ರದೇಶಗಳನ್ನು ಕಾಪಾಡುವ ಕೆಲಸ, ನದಿಗಳ ಸ್ವಚ್ಛತೆ ಮತ್ತು ಪರಿಸರ ಸ್ನೇಹಿ ಯೋಜನೆಗಳು ಮುಂದುವರಿತಿವೆ. ಪ್ರಕೃತಿ, ಸಂಸ್ಕೃತಿ ಮತ್ತು ಆಧುನಿಕತೆ ಒಂದೇ ಸ್ಥಳದಲ್ಲಿ ಸೇರಿಕೊಂಡಿರುವ Shivamogga ಇಂದು ಕರ್ನಾಟಕದ ಹೆಮ್ಮೆಯ ಜಿಲ್ಲೆಯಾಗಿದೆ. ಇದು ನಿಜವಾದ ಅರ್ಥದಲ್ಲಿ ಹಸಿರು, ಶಾಂತ ಮತ್ತು ಅಭಿವೃದ್ಧಿಯ ನಾಡಾಗಿದೆ. ಇವಿಷ್ಟು ಶಿವಮೊಗ್ಗದ ವಿಶೇಷತೆಗಳು. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.